ಯವ್ವ ನನ್ನ ಮಗಳ ರತ್ತಿ, ಬಜಾರಕ್ ಹೋಗಿ ದುಂಡನ ನಾಲ್ಕು ತರದ ಹಣ್ಣು ತಗೊಂಡ್ ಬಾ.
ಶೇಬುಕಾಯಿ ಶೇಬುಕಾಯಿ.
ಬಾ, ಬರುವಾಗ ಬಾಳೆಹಣ್ಣು ತಗೊಂಡ್ ಬಾ. ಇಂದ ನಿಮ್ಮ ದಿನ ಐತಿ ಅದಕ್ಕ. ಎಂತ ನಿಮ್ಮ ಅವನ್ ದಿನ ಐತಿ ಅದಕ್ಕ ಇವತ್ತ.
ಆಯ್ತಪ್ಪ, ಆಯ್ತು.
ಯವ್ವ ಮಗಳ, ಏನು ಬಿಟ್ಟು ಬಂದ್ರು ಬಾಳೆಹಣ್ಣು ಒಟ್ಟ ಬಿಡಕ್ ಹೋಗ್ಬೇಡ.
ಮಗ ನೋಡ್ಯಾಳ.
ಯಾಕ?
ಆ ಬಾಳೆಹಣ್ಣಿನಿಂದ ಒಂದು ದೊಡ್ಡ ಕೆಲಸ ಐತೆ ಅವ್ವ, ದೊಡ್ಡ ಕೆಲಸ ಐತಿ.
ಅಂತ ಕೆಲಸ ಐತಿ? ಅಂತ ದೊಡ್ಡ ಕತಿ ಏನು ಹೇಳ್ಬಾರ್ದ ನನ್ನ ಮುಂದೆ.
ಕೇಳವ್ವ, ಹೇಳ್ತೀನಿ ಮಗಳ. ನಿಮ್ಮವ್ವ ಒಂದ ಕೆಟ್ಟ ಚಟ ಇತ್ತ.
ಏ, ನಮ್ಮವ್ವ ಅಪ್ಪಟ್ಟಿ ಬಂಗಾರಕ್ಕೆ ಚಿನ್ನ.
ಏ ಏ, ಏಳ್ರ ಹುಟ್ಟಿ ನಿನ್ನವನ ಪೂರ್ತಿ ಹೇಳು, ಸ್ವಲ್ಪ ಕೇಳ.
ಹೇಳ. ಹೇಳ, ಅದೇನ್ ಹೇಳ್ತಿ ಹೇಳು, ಕೇಳ್ತೀನಿ.
ಯವ್ವ ಮಗಳ,
ಏನ್ ಇವಂದ್ ಏನ್ ಚಲೋ ಐತಿ ಇವಂದು?
ನಿಮ್ಮವ್ವ ಮಲಗೋ ಮುಂದ ಒಂದು ಬಾಳೆಹಣ್ಣು ಬಾಯಾಗ ಇಟ್ಕೊಂಡ ಮಲಗ್ತಿತ್ತ.
ನಿದ್ದಿ. ಏಯ್
ಇಲ್ಲಂದ್ರ ಬೆಳತನ ನಿದ್ದಿನ ಹತ್ತಿರ್ಕಿಲ್ಲ.
ಯಾರಿಗೆ? ನಮ್ಮವ್ಗ? ಅಲ್ಲಪ್ಪ, ನಮ್ಮವ್ಗ ಬಾಳೆಹಣ್ಣು ಅಂದ್ರೆ ಅಷ್ಟಿಷ್ಟ?
ಇಷ್ಟ ಅಂತ ಹೇಳ್ತಿಯಲ್ಲ ಬೇ, ಪಂಚಪ್ರಾಣ. ಹಿಂಗ ಒಂದಿನ ಬಾಳೆಹಣ್ಣು ತಗೋದ ಮರುತ ಹಂಗ ಮನೆಗೆ ಹೋಗಿದ್ದೆ. ರಾತ್ರಿ ನಿದ್ದಿ ಕಣ್ಣಾಗ ನಂದ ತಗೊಂಡ ಕಟಕ್ರ ಅಂತ ಕಡತ ಬಿಟ್ಲು.
ಆನೆ ಮಾಡು.
ನಂದು ಹಿಂದಿಂದು ಮುಂದಿಂದು ಎಲ್ಲ ನೆನಪಾಯ್ತು. ಹೋಗೋ ನಿಮ್ಮ
ನಿಂದು ಕಡ್ದ್ಲ? ಏನ ಅಯ್ಯಪ್ಪ ಅದು ಕಡ್ದಿದ್ದು?
ಹೆಬ್ಬಟ್ಟೆ ನಿನ್ನವನ ಹೆಬ್ಬಟ್ಟನ್ನ.
ಇಲ್ಲ, ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ತಿಳ್ಕೊತೆ ನಿಮ್ಮವನ ಪೂರ್ತಿ ತಿಳ್ಕೊತಿ. ಅದಕ್ಕ ಏನು ಬಿಟ್ಟು ಬಂದ್ರು ಬಾಳೆಹಣ್ಣ ಮರಿಬ್ಯಾಡ ಒಟ್ಟ.
ಹ್ಞೂ, ಆಯ್ತಾಳಪ್ಪ. ಅಂದಂಗ ನೀ ಬಜಾರ್ಕ್ ಹೊಂಟಿ, ಸೀರೆ ತಗೊಂಬ.
ನಡಿ ಮನಿಗೆ, ನಡಿ ಮನಿಗೆ.
ಹಾ ಯವ್ವ, ನಾ ಬಜಾರಕ್ಕೆ ಹೋಗಿ ಸೀರೆ ತರ್ತೀನಿ, ನೀ.
ಏ, ಬಜಾರ್ ನಡಿ ನಡಿ.
ನಿನಗ ಸೀರೆ ಒಳಗ ಗೊತ್ತಾಗುದಿಲ್ಲ, ನಾ ಸೀರೆ ತಗೊಂಬರ್ತೀನಿ ತಡಿ.
ಯವ್ವ ಮಗಳ, ನನಗ ಗೊತ್ತಾಗುದಿಲ್ಲ ಅಂತಿ.
ಬಾಳೆಹಣ್ಣು ತಗೊಂಡ ಬಾ ನಡಿ ನೀನ.
ನಾ ಹಳೆದವ ಇದ್ದಾಗ ಆ ಎಂತ ಎಂತ ಸೀರೆ ಕೈ ಆಡ್ಸಿನಿ, ಆ ದೇವ್ರಿಗೆ ಗೊತ್ತು.
ಅಯ್ಯ, ನನಗ್ ಗೊತ್ತಿಲ್ಲ ಪುಸ್ಲಿಂಗ. ಸೀರೆ ಕೈಯಾಡ್ಸ್ ಕೈಯಾಡ್ಸೆ ದೋತ್ರದಾಗ ಅಲ್ಗ್ಯಾಡಕತ್ತೈತಿ.
ಯವ್ವ ಮಗಳ, ಧೋತರ್ದಾಗ ಜೋಡ್ಸಾರು ಗಂಡಸಲ್ಲಿ ಯವ್ವ ಮಗಳ ಇದು. ನನಗೊಂದ ಹೆಣ್ಣು ಜೋರು ಮಾಡಿ ನೋಡ, ಒಂದ ವರ್ಷನಾಗ ಅವಳಿ ಜವಳಿ ಮಕ್ಕಳು ಮಾಡಿರ ಅಂದ್ರ ಅಷ್ಟ್ ಹೇಳವ್ವ ನನ್ನ ಮಗಳ.
ನಿನ್ನ ಕುಣಿಯಾಗಿಟ್ಟು ಕುಣ್ಕೊಂತ ಬರ್ಲಿ ನಿಮ್ಮವನ. ಮೊದಲು ನನಗೊಂದು ಗಂಡು ನೋಡಿ ಮದುವೆ ಮಾಡಂತ. ಅಷ್ಟೇ ಒಂದು
ಹೋಗೋ ನಿನ್ನವನ ಆತ, ನಿನಗೊಂದ್ ಚಲೋ ಗಂಡ ನೋಡ್ತೀನಿ. ನಾ ಹಂಗ ಹೋಗಿ ಹಂಗ ಬರ್ತೇನೆ.
ಹೆಂಗ್ ಹೋಗಿ ಹಂಗ ಬರ್ತೀನಿ ಅಂತ.
ಎಬಸ್ ಎಬಸ.
5 ಆಗೈತಿ ನೋಡು. ಬಂದ್ ಬಂದ್ ರಾಜವಲ್ಲಿ ಇದಕ್ಕ.
ಜನವರಿ 26ಕ್ಕ ತಿರುಗಾಡ ಹುಟ್ಟಿದ ಸೀರೆ ಮಂದ್ಯಾಗ ನೋಡ್ತಿದ್ದಲೋ ಬಿಡಲಾರ್ದ ನನ್ನ ಮಾರಿ. ಜನವರಿ 26ಕ್ಕ ತಿರುಗಾಡಿ ಹುಟ್ಟಿದ ಸೀರೆ ಮಂದ್ಯಾರ ಒಳಗ ನೋಡ್ತಿದ್ದಲೋ ಬಿಡಲಾರ್ದ ನನ್ನ ಮಾರಿ. ಓನೋ ಇಲ್ದಾಗ ಬರ್ತಿದ ಮೈ ಮೇಲ ಏರಿ, ಏನೋ ಗೊತ್ತಿಲ್ದ ಬರ್ತಿದ್ದಲೋ ಮೇರಿ, ಏನೋ ಗೊತ್ತಿಲ್ದ ಬರ್ತಿದ್ದಲೋ ಮಾರಿ.
ಮಾತಿಲ್ಲ, ಕತಿ ಇಲ್ಲ, ಇನ್ನೇನಿದೆ? ಕಂಟ್ರೋಲಲ್ಲಿ ಎಲ್ಲ ಏನಾಗಿದೆ? ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯಾದ ಜೀವ, ಸತ್ಯಾದ ಜೀವ, ಸತ್ಯಾದ ಜೀವ, ಸತ್ಯಾದ ಜೀವ.
ನೀನು ಬಂದ ಮೇಲೆ ತಾನೇ ಎಷ್ಟು ಚಂದ ಈ ಬಾಳು, ನೀನು ತಾನೇ ಹೇಳಿಕೊಟ್ಟೆ
ಪ್ರೀತಿಸಲು. ಕಣ್ಣು
ಕಾಣದ
ಲೋಕಕ್ಕೆ ನನ್ನನ್ನು ನೀ ಸೆಳೆದೆ.
ನೀನು ಬಂದ ಮೇಲೆ ತಾನೇ
ಎಷ್ಟು ಚಂದ ಈ ಬಾಳು, ನೀನು ತಾನೇ ಹೇಳಿಕೊಟ್ಟೆ ಪ್ರೀತಿಸಲು. ಕಣ್ಣು ಹಿಂದೆಂದು ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ.
ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ.
ಮಜೆ ಮಾಡುವ ಹಾಗೆ.
ಕರೆಂಟು ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ. ಮನಸ್ಸಲ್ಲಿ ಒಂದು ಆಸೆ ಇತ್ತು, ಏನ್ ಮಾಡಲಿ, ಏನ್ ಮಾಡಲಿ, ಸಿಗಲಲ್ಲಿ ಏನ್ ಮಾಡಲಿ?
ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಇತ್ತು, ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಇತ್ತು, ನಿದ್ದೆ ಬಂದಿಲ್ಲ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಅಪ್ಪಿಕೊಂಡು ನಿಲ್ಲಬೇಡ ಮಾವ, ಗಾಬರಿ ಆಗುತ್ತೈತಿ.
ನಡಿ ಕಿಸ್ಕಿ ಹೊಡಿ ನೀನ ನಾಡ.
ಮಾಡ್ಲೇನ ಡಾರ್ಲಿಂಗ್.
ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಪೈಲೆ ಮಕ್ಕಳು ಮಾಡ್ಕೋಬೇಕು, ಆಮ್ಯಾಗ ಲಗ್ನ ಮಾಡ್ಕೋಬೇಕು.
ಕಾಯಿಪಿಲೆ ರೀ, ಕಾಯಿಪಿಲೆ. ಏನ್ ರತಿ ನಿಂದ ಈ ಕಡೆ ಸವಾರಿ?
ನಾನ ಬಜಾರ್ ಕೊಂಟಿದ್ ನೋಡು.
ಕೊಡಾಯವ ಕೊಡ್ಕೋ.
ಹೌದಾ?
ಕಾಯಿಪಲ್ಲೆ ತರಕ್ ಹೊಂಟಿದ್ದೆ.
ನೀ ಹಿಂಗ ವಯ್ಯಾರ್ ಮಾಡಿದ್ ನೋಡಿದ್ರ ಎಲ್ಲೋ ಗಂಡು ನೋಡಾಕ್ ಹೋಗಿದೆ ಅಂತ ತಿಳ್ಕೊಂಡಿದ್ನಿ.
ಇಲ್ಲ.
ಅಷ್ಟು ತ್ರಾಸ್ ತಗೊಂಡ ಇಷ್ಟು ದೂರ ಯಾಕೆ ಹೋಗ್ತೀಯ ರತಿ? ನನ್ ಕಡೆನ ಕಾಯಿಪಲ್ಲೆ ಅದಾವಲ್ಲ.
ನಿನ್ ಕಡೆ ನಾವು ಅಲ್ಲಪ್ಪ.
ಯಾಕ ರತಿ?
ನೀನು ಬರೇ ಉದ್ದುದ್ದನು ಇರ್ತಾವು.
ಉದ್ದಣಂದ್ರೆ ಏನ?
ಅದ ಮೂಲಂಗಿ, ಹೀರಿಕಾಯಿ, ಸೌತಿಕಾಯಿ, ಮತ್ತೊಳ್ಳೆ ಇದು ಬ್ಯಾಡ, ಅಷ್ಟ ಅದಾವು.
ಏ ರತಿ, ಗೆಣಸು ಅದಾವ, ಕೈಯಾಗ ಹಿಡಿದ್ರ ಕೈ ತುಂಬಿ ಹೋಗ್ಬೇಕ ಅಂತವು ತಂದಿನ.
ಏ ಮಗನ, ಇಡೀ ಇತಿಹಾಸದಾಗ ನಿನ್ನಂತ ಗೆಣಸು ನಾ ಎಷ್ಟು ಮಂದಿ ನೋಡಿಲ್ಲ. ಬರೇ ಗಡಿಗಾಗ ಹಾಕಿ 5 ನಿಮಿಷ ಕುದಿಸಿದ್ರ ಸಾಕು, ಎಲ್ಲ ಕರಿಗೆ ಸುಚ್ಚಪ್ಪ
ಏ ರತಿ, ಮೊದಲ ಗಟ್ಟಿ ಗೆಣಸದ ಕಟ್ಬಾಯಿ ಸಿಕ್ಕೋಬಾರ್ ಸಿಕ್ಕೊಂತಂದ್ರ ಕಂಠ ಹರ್ಕೊಂಡ ಒಳಗ್ ಹೋಕೈತಿ.
ಗೆಣಸು. ಹಾ ವಲ್ಯಪ್ಪ, ಯಪ್ಪ, ನಿನ್ನ ಗೆಣಸಿನ ಪವರ್ ನನ್ನ ಮುಂದೆ ಹೇಳ್ಬೇಡ.
ಅಷ್ಟು ಪವರ್ ಐತಿ ಹುಡುಗಿಯರ ಗೆಣಸಿಗ.
ನನಗ ಗೆಣಸಿಂದ ಅವಶ್ಯಕತೆ ಇಲ್ಲ, ನನಗ ಗೆಣಸು ಬೇಡ, ಕಾಯಿಪಲ್ಲೆ ಬೇಕು.
ಎಲ್ಲಾ ತರದ ಕೈಪಿಲ್ಲೆ ತಂದಿನ.
ಕಾಯಿಪಲ್ಲೆ ಅಷ್ಟೇ ಅಲ್ಲ, ನನಗ ಹಣ್ಣು ಬೇಕು.
ಏ ರತ್ತಿ, ಹಣ್ಣಿನ ಹುಡುಗನ ಬಂದ ನೋಡ.
ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲ ಹೊಗದ ಕೆಡವೆಲೇನ ಸಣ್ಣ ನೀಡಿಕಾಯಿ. ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲ ಹೊಗದ ಕೆಡವೆಲೇನ ಸಣ್ಣ ನೀಡಿಕಾಯಿ. ಸುಳ್ಳ ಹೇಳಿ ತೆಗೆದಿದ್ಯಾಕ ನಿನ್ನ ಅಬಾಯಿ.
ಯಾಕ ಹುಡುಗ ನೋಡಕತ್ತಿ, ಬಾಳ ಪಟ್ಟಣಾಗಕತ್ತಿ? ಯಾಕ ಹುಡುಗ ನೋಡಕತ್ತಿ, ಬಾಳ ಪಟ್ಟಣಾಗಕತ್ತಿ? ಕೊಂತ ಕೊಂತ ಚಂದ ಅದು ಸುಖ ಇಲ್ಲ. ಮುಚ್ಕೋರ ಬಾಯಿ ಬಗಿನ ಅಲ್ಲ, ನನ್ನ ನೋಡಿ ತಿರ್ಗಬೇಡ ಚೆಲ್ಲ. ಮುಚ್ಕೋರ ಬಾಯಿ ಬಗಿನ ಅಲ್ಲ, ನನ್ನ ನೋಡಿ.
ಸಟ್ಟಂತ ನಮ್ಮ ಹೊಲ್ಕ ಪಾರ ಜಂಪ ಹೊಲದಾಗ ತೆಗಿತಾರ ಬರಿ ನಿನ್ನ ನೆನಪ, ಬಾವಿಯ ದಂಡಿ ಗಿಡ ಐತಿ ತಂಪ, ಕುತ್ತಾರ ನಿತಿ ಜಂಪ ಹುಡುಗಿ ಕುತ್ತಾರ ನಿತಿ ಜಂಪ, ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತನ ಒಂದ ಪಂಪ, ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತನ ಒಂದ ಪಂಪ, ಪಂ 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 ಪಂ.
ಗದಲಾಗ ಬಂದ ಸಿಕ್ಕಿದಿ ಹುಡುಗ, ಆಗುದು ಮೈ ಕೈ ನೋವ. ಓ ತಡ್ಕೊಳ್ಳಬೇಕು ಈಗ ನೋವ. ಬಂದ ಸಿಕ್ಕಿದಿ ಮಾವ, ಆಗುದು ಮೈ ಕೈ ನೋವ. ಓ ತಡ್ಕೊಳ್ಳಬೇಕ ಈಗ ನೋವ.
ಸಣ್ಣ ಹುಡುಗರಂಗ ಹುಡುಗಿ ನೀ ಕಾಣತಿ, ಮಿಡಿಯು ಗುಂಡ ಕೋಡಿ ಕಾಣುವಂಗ ನೀ ನಡಿ, ಗಾಳಿ ಬಿಟ್ರ ಒಡ್ಡಿ ಮ್ಯಾಗ ಮಳ್ಳರಂಗ ಮಾಡ್ತಿ, ಗಾಳಿ ಬಿಟ್ರ ಒಡ್ಡಿ ಮ್ಯಾಗ ಮಳ್ಳರಂಗ ಮಾಡ್ತಿ, ಮತ್ತ ನೋಡ್ದ ಕೆಟ್ಟಿಯಾಗ ಮಾನಗೇಡಿಯಾಗತಿ, ಹುಚ್ಚರಂಗ ಹುಡುಗಿ ಪ್ಯಾಸನ್ ಅರ್ಬಿ ಆತಕ, ಹುಚ್ಚರಂಗ ಹುಡುಗಿ ಪ್ಯಾಸನ್ ಅರ್ಬಿ ಆತಕ, ಮೆಚ್ಚಿ ಬಂದ ಮಳ್ಳ ಹುಡುಗರು ಹುಚ್ಚ ಇರ್ತಕ, ಹುಚ್ಚರಂಗ ಹುಡುಗಿ ಪ್ಯಾಸನ್ ಅರ್ಬಿ ಆತಕ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನಿ ಉಂಡಿ, ಎತ್ತರ ಹುಡುಗಿ ನಿನ್ನ ತಿಂಡಿ.
ನನ್ನ ಮನಸ್ಸು ನೀ ಮುರಿದಿ ಮೂರ ಬಟ್ಟಿ ಮಾಡಿ ನಡೆದಿ. ನಾಳೆ ನಾನು, ನಾಳೆ ನಾನು, ನಾಳೆ ನಾನು ಸತ್ತ ಮ್ಯಾಲ ಯಾರ ಹೆಸರನ್ನ ಗಾಯತಿ ಕುಡಿಯಕ್ಕೆ ಆಗೋ ತನಕ ಎಲ್ಲಿದ್ಯೋ ಶಿವಕುಮಾರ.
ಎತ್ತರ ಸೊಕ್ಕ ಐತಿ ಹೇಳ ಸುಂದ್ರಿ ನಿನಗ, ಹರಿಕ ಮಂದಿ ಅಂತ ಹಾರ್ಯಡ ಬ್ಯಾಡ ಹುಡುಗಿ ನೀ ನನಗ, ಒಬ್ಬರ ಜೋಡಿ ನೀಯತ್ತಾಗಿ ಇರುದ ಕಲಿಯ ಮೊದಲ, ಬಾಯೈತಿ ಅಂತೇಳಿ ಮಾತಾಡಿದ ಮಾತ ಮಾಡಬೇಡ ಬದಲ, ಸೌದತ್ತಿ ಹೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸಿಕೊಂಡ ಬರ್ತನ ರೆಡಿ ಮಾಡ್ಕೋ ಬ್ಯಾಗ, ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡತಿಲ್ಲರ ರೋಗ, ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡತಿಲ್ಲರ ರೋಗ.
ಓಣ್ಯಾಗ
ಬಿದ್ದಂಗ ಸೂರ್ಯನ ಕಿರಣ, ಸೌಂದರ್ಯ ಸೊಂಟ ಸಣ್ಣ,
ಅವ ಹಾಡ್ಯಾನ ಮೊನ್ನೆ ಈಗ. ಕುಂಡ್ಯಾಗ ಹಾಕ ದೊಡ್ಡದೈತನ್ಲಿಂದ.
ಒಮ್ಮೊಮ್ಮೆ ಹೊಡಿತಾಳ ಕಣ್ಣ, ದಿಕ್ಕ ತಪ್ಪಿಸಿ ಬಿಟ್ಟಾಳ ಹುಡುಗರಣ,
ಹೌದಾ ರಾಜ ಹುಲಿ?
ದಿಕ್ಕಿಸಿ ತಪ್ಪಿಸಿ ಬಿಟ್ಟಾಳ ಈ ತಾಂಡೆ ಹುಡುಗರಣ, ದಿಕ್ಕ ತಪ್ಪಿಸಿ ಬಿಟ್ಟಾಳೋ ಈ ನಮ್ಮ ಗೆಳೆಯರನ. ಬಿದ್ದಂಗ ಸೂರ್ಯನ ಕಿರಣ, ಬೆರಕಿ ಬದಾಮಿ ಹೆಣ್ಣ, ಒಮ್ಮೊಮ್ಮೆ ಹೊಡಿತಾಳು ಕಣ್ಣ, ದಿಕ್ಕ ತಪ್ಪಿಸಿ ಬಿಟ್ಟಾಳ ಹುಡುಗರನ, ದಿಕ್ಕಿ ತಪ್ಪಿಸಿ ಬಿಟ್ಟಾಳು ತಾಂಡೆ ಹುಡುಗರನ, ದಿಕ್ಕ ತಪ್ಪಿಸಿ ಬಿಟ್ಟಾಳು ತಾಂಡೆ ಹುಡುಗರನ. ಮಾಡುವುದೆಲ್ಲ ನೀನ ಮಾಡಿದಿ, ತಾಂಡೆ ಹುಡುಗರನ ಹಳ್ಳ ಹಿಡಿಸಿದಿ. ಮಾಡುವುದೆಲ್ಲ ನೀನ ಮಾಡಿದಿ, ತಾಂಡೆ ಹುಡುಗನ ಹಳ್ಳ ಹಿಡಿಸಿದಿ.
ಓಣ್ಯಾಗ ಕೂಡಿದ ಪ್ರೀತಿ ಕನಸಾಗ ಬಂದ ಸಾಥಿ, ಸರ್ವಾತ್ಯಾಗ ಮಿಸುಕಲ ಕೊಡತಿ, ಇತಿಹಾಸದಂಗಾಗಿದೆ ಆತಿ. ನಡೆದೈತಿ ನಮ್ಮೂರ ಜಾತ್ರೆ, ಹಸರ ಬಳ್ಳಿ ಕೊಡಸಾಕ ಬಾರೋ ರಾತ್ರಿ. ನಡೆದೈತಿ ನಮ್ಮೂರ ಜಾತ್ರೆ, ಹಸರ ಬಳ್ಳಿ ಕೊಡಸಾಕ ಬಾರೋ ರಾತ್ರಿ. ಜೀತಿ ಜಿಸಿಕೇಲಿ.
ರಾಮದುರ್ಗ ಶಿವನ್ಗುಡ್ಡಿ ಹೂವಿನ ಕೊಲ್ಲ ತಿರುಗಿದ ನೆನಪಿಲ್ಲ, ಬದಾಮಿ ದಿವಸ ನಿನಗ ಬೋಸ ಸುತ್ತಿದ ನೆನಪಿಲ್ಲ.
ಅಣ್ಣ
ಹೌದಲೆ ಬದಾಮಿ ಹೂವ, ನನ್ನ ಮನಸ್ಸಿಗೆ ಮರೆಲ್ಲ ನೋವ. ಹೌದಲೆ ಬದಾಮಿ ಹೂವ, ನನ್ನ ಮನಸ್ಸಿಗೆ ಮರೆಲ್ಲ ನೋವ.
ಏಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ದಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ್ ದಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದಿ ನನ್ನ ನಿನ್ನ ಗಂಡಂತ. ಮದುವೆಯಾಗಿ ಹೊಂಟದಿ ಮಂಗಳವಾರ ದಿವಸ ಕರಿಯತಿ ಏನಂತ? ಹೌದಲೆ ಗುಲಾಬಿ ಹೂವ, ನನ್ನ ಎಲ್ಲ ಮನಗಂಡ ನೋವ, ಹೌದಲ್ಲ ಗುಲಾಬಿ ಹೂವ, ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಪ್ಯಾರ್ಗೆ ಆಗ್ಬಿಟ್ಟೈತಿ ಒಂದೊಂದಕ್ಕೆ ಪ್ಯಾರ್ಗೆ
ಜಾರಿಗೆ ಹೋಗಿಬಿಟ್ಟತಿ ಈ ನಂಬಿಕೆ, ಜಾರಿಗೆ ಹೋಗಿಬಿಟ್ಟತಿ.
ಖಾನ ಪೀನ ಸಿಗ್ತಾ ಇಲ್ಲ ಮುಂದಕ್ಕೆ, ನೀನ್ ಗಿಂಡಿ ಬರ್ತಾ ಇಲ್ಲ ಮುಂದಕ್ಕೆ.
ಮನಿಯಾಗ ಮಂಚ, ಮಂಚ ಮೇಲೆ ಗಾದಿ, ಗಾದಿ ಮೇಲೆ ಈ ಪೋರಿ ಕತ್ತರತೈತಿ ನನ್ನ ಹೋರಿ, ಕತ್ತರತೈತಿ ನನ್ನ ಹೋರಿ.
तू मेरे गली में आया तो मेरे तांडा को बत्ती सारी भाया.
ಆ ತಿಳಿತಾ ನನಗಲ್ಲೇ, ನನಗೆ ತಿಳಿಯಂಗಿಲ್ಲ ಇಲ್ಲಿ.
काई मस्त जवानीच तार, रनिंग चलेगी पार, तार छोड़ तार घरदार, आजो चली तू हमारे घर.
ಆ ಪ್ಯಾರ್
जीव तळमळ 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 करे लागोते, हा चारीवडी तार मुंडो दकाये लागोच. ओ मुकरा तू तिच्या मेले होटेन सोबत तारे लाले, ओ मुकरा तू तिच्या मेले होटेन सोबत तारे लाले, मारी बन सोवरा तो राणी तारे गळे म बांधुच ताळे, मारे जीवने माई तोती जिंदगी रंगलाई, जीव तळमळ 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 करे लागोते. हा
ಏನಪ್ಪ ಪ್ಯಾಸನ ಕಾಲ ನಿನಗೊಂದು ಇವರ ಸ್ಟೈಲ, ಏನಪ್ಪ ಪ್ಯಾಸನ ಕಾಲ ನಿನಗೊಂದು ಇವರ ಸ್ಟೈಲ, ಎಂತದೋ ಪಾರಿಲಲಿಲ್ಲ ಹೆಣ್ಣೆಂಬುದು ಮೌನ ಸಿಗಲಿಲ್ಲ, ಎಂತದೋ ಪಾರಿಲಲಿಲ್ಲ ಹೆಣ್ಣೆಂಬುದು ಕೂನ ಸಿಗಲಿಲ್ಲ.
ಹಣ್ಣು ಬೇಕೇನ್ರಿ? ಹಣ್ಣ, ಸೇಬು ಹಣ್ಣ,
ನೀ ಯಾಕೆ ನಿಮ್ಮ ಮೌನ ಮಾನ್ಯ
ಸೇಬು ಹಣ್ಣ, ಬಾಳೆ ಹಣ್ಣ, ಪ್ಯಾರ್ಲ ಹಣ್ಣ, ಯಾರಿಗ್ ಬೇಕು ಬರ್ರಿ ಬರ್ರಿ, ಸಸ್ತದಾಗ ಮಸ್ತ್ ಹಣ್ಣ ಅದಾವ, ಬರ್ರಿ ಬರ್ರಿ.
ಹಣ್ಣು ಮಾರ ಬಂದು ನೋಡ ರತಿ.
ಹೌದ್ ನೋಡಿ, ಈಗ ಬಂದ್ ನೋಡು. ಓಹೋ, ನೀವು PDO ಮನ್ಮಥರಲ್ಲ?
ಹೌದ ರತಿ, ನಾನು ಪಿಡಿಯೋನ.
ಇವ ನಿನಗೆ ಮೊದ್ಲಿಂದ ಪರಿಚಯ ಐತೇನ?
ಹಾ, ನನಗ್ ಮೊದಲಿಂದನೂ ಪರಿಚಯ ಅದ. ಅಂದಂಗ ಇದೇನ ನಿನ್ ಕೆಲಸ?
ಈಗ ಪಂಚಾಯತಿ PDO ಬಿಟ್ಟ ಅದಕ್ಕೆ ರಾಜೀನಾಮೆ ಕೊಟ್ಟ ಈಗ ಹಣ್ಣಿನ ವ್ಯಾಪಾರಿ ಮನ್ಮತ ಆಗಿನ್ ನೋಡ.
ಬಾಳ ಚಲೋ ಮಮ್ಮ. ಅದ ನಾವು ವೈಯಕ್ತಿಕ ಕೆಲಸ ಮಾಡ್ತಿಲ್ಲ, ಅದ ಬಾಳ ಚಲೋ. ಇವ್ ನೋಡು, ಸರ್ಕಾರಿ ನೌಕರಿ ಮಾಡಿದ್ರ ಅವ್ರು ಹೇಳ್ದಂಗ ಕೇಳ್ಬೇಕು.
ಹೌದ,
ಅವ್ರು ಕುಂದ್ರಂದ್ರ ಕುಂದ್ರಬೇಕು, ನಿಂದ್ರಂದ್ ನಿಂದ್ರಬೇಕು, ಮಕ ಅಂದ್ರ ಮಕ್ಕೋಬೇಕ್ಲೇ. ಇದ ಹಂಗಲ್ಲ, ನಾವು ತಿಳಿದದ ನಾವು ಮಾಡೋದು. ಬಾಳ ಚಲೋ ನೋಡ್ಲಿ ಕೆಲಸ.
ಏ ಹತ್ತಿ, ಅದೆಲ್ಲ ಹಾಳ್ ಪುರಾಣ ಬಿಡ, ಫಸ್ಟ್ ವ್ಯಾಪಾರ ಮಾಡ.
ಲೇ, ನೀ ಯಾವ ಹಣ್ಣು ತಗೊಂಬಂದಿ?
ನಿನಗೆ ಎಂತ ಹಣ್ಣು ಬೇಕ?
ನನಗ ಬಾಳಿ ಹಣ್ಣು ಬೇಕು.
ಅದಾವ ಅದಾವ, ಒಂದ್ ತಂದೀನಿ.
ಹಂಗಾರ ತೆಗೆದು ತೋರ್ಸ್ ನೋಡ್ತೀನಿ.
ಏನದ?
ಬಾಳಿ ಹಣ್ಣು.
ತೋರಿಸ್ತೀನಿ, ತಡಿ ತಡಿ ತಡಿ, ಬಡ್ಕೋಬ್ಯಾಡ.
ಯವ್ವ.
ಹೆಚ್ಚಾಗ ಬೇಡ, ಜಿಗಿತೈತಿ ಮುಂದೆ.
ಆಯ್, ಏನ್ ಜಿಗಿತೈತಿ?
ಯಪ್ಪ, ಹಣ್ಣಿನ ರಸ ಅಂದೆ.
ರಸ ಜಿಗಿತೈತಿ ರಸ.
ಲೇ, ಇದೇನ್ ಲೇ ಅಪ್ಪ, ಎಲ್ಲ ಮೆತ್ತಗೈತಿ, ಬಿರ್ಸೇ ಇಲ್ಲ. ಸಂತಿನ ಮುಗ್ದೈತಿ.
ಏ ದೋಸ್ತ, ನಿಂದ ಬಾಳೆಹಣ್ಣು ಕೊಡು ಆಕಿಗ.
ಕೊಡ್ತೀನೋ ಕೊಡ್ತೀನಿ, ತಡ್ಕೋ ತಡ್ಕೋ, ಅಷ್ಟ್ಯಾಕೆ ಗಡಿಬಿಡಿ ಮಾಡಾಕತ್ತಿ?
ಈಗ ನೀನು ಬಿರ್ಸಂದ ಬಾಳೆಹಣ್ಣು ತೋರಿಸ್ತೀಯೋ ಏನ್ ನಾ ಏನ್ ಹೋಗ್ಲಿ?
ಇಲ್ಲೇ ತೋರಿಸ್ಬೇಕು ಇನ್ ಹಿಂದೆ ತೋರಿಸ್ಬೇಕು?
ಬ್ಯಾಡಪ್ಪ, ನಮ್ಗೆ ಇಲ್ಲೇ ತೋರಿಸಿ. ಎಲ್ಲರೂ ಮಕ್ಕೊಂಡಾರ ನೋಡಲ್ಲ, ಯಾರು ತೋರಿಸ್ತೀವಿ?
ಅದಕ್ಕ ಅನ್ನಿ ಇಲ್ಲೇ ತೋರಿಸ್ಬೇಕು ಹಿಂದ್ ತೋರಿಸ್ಬೇಕಂತ ಮಕ್ಕೊಂಡಿದ್ದಕ್ಕ ಹೇಳಿನ. ಎತ್ತಿದ್ರ ನಾ ಯಾಕೆ
ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡು.
ಏ, ನೀದ ನೀನ ನೋಡ್ಕೊಯಪ್ಪ, ನನಗೆ ಟೈಮ್ ಇಲ್ಲ. ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ, ಸನ್ನಿ ಫ್ಯಾನ್ ಅಲ್ಲಿವ.
ಇಲ್ಲಿ ನೋಡಿ, ಇಲ್ಲಿ ನೋಡು.
ಅಲ್ಲೇ ಯಾರನ್ನಾರು ನೋಡು, ನಾ ಮಾತ್ರ ನೋಡ. ನೀ ನಮ್ಮ ತಮ್ಮ ಇದ್ದಂಗ. ಆಯ್ತು, ಹಂಗಾರ ಇಲ್ಲೇ ನೋಡೋಣ ತಡಿ.
ಅವ ಏನಾಗ್ಬೇಕ?
ಅವ ನಮ್ಮ ಮಾಮ ನೋಡು, ಬಸ್ಯವ.
ಹೌದಪ್ಪ.
ಬಸ್ಯವ ಇಲ್ಲ, ಆ ಹೆಸರು ಕಂಡ್ರೆ ಬಾಳ.
ತಲಾಟಿ ಸತ್ತು ಯಪ್ಪ, ತಲಾಟಿ ಸತ್ತ.
ಅಂದಂಗ ರೇಟ್ ಹೆಂಗ ಬಾಳೆಹಣ್ಣಿಂದ?
ನಿನಗೋಸ್ಕರ ಒಂದ್ ಬಿರುಸಂದ್ ಬಾಳೆಹಣ್ಣು ಕೊಡ್ತೀನಿ. ಫ್ರೀ ಆಗಿ ತಗೊಂಡ್ರು ತಗೊಂಡ್ ಬಿಡ, ನನಗೇನ್ ರೊಕ್ಕ ಬ್ಯಾಡ ಏನು ಬ್ಯಾಡ.
ಹೌದಾ? ಹಂಗಾದ್ರ ಮತ್ತೆ ತಡ ಲಿಂಗಪ್ಪ ಯಬಸಪ್ಪ.
ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತಾನಂದ್ರ ಫೋನ್ಪೇ ಮಾಡವ. ಚೂರು ಚೂರು ಅಣತೈತಿ ಜೀವ, ನೀವು ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತೀನಿ, ಬರ್ತನಂತ ಸುಳ್ಳು ಹೇಳ್ತೀನಿ. ಟೈಮ್ ಪಾಸ್ ಯಾಕೆ ಮಾಡ್ತೀನಿ, ಬರ್ತೀನಂತ ಸುಳ್ಳು ಹೇಳ್ತೀನಿ. ಪ್ರತಿದಿನ ನನಗ ಕಾಡಕತ್ತೀನಿ, ಉಪಹಾಸ ನನಗ ಒಳಗ ಹೋಗಾಕತ್ತೀನಿ. ಚೂರು ಚೂರು ಅಣತೈತಿ ಶಿವ, ನೀವು ಅಂದ್ರ ನಾನ ನಿಮ್ಮವ. ಚೂರು ಚೂರು ಅಣತೈತಿ ಶಿವ, ನೀವು ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತೀನಿ, ಬರ್ತೇನಂತ ಸುಳ್ಳು ಹೇಳ್ತೀನಿ.
ಓಣ್ಯಾಗ ಒಬ್ಬ ಮೆಂಬರ್ ಬೇಕ, ರೋಡ್ ಮಾಡಕ ಡಂಬರ ಬೇಕ, ಸೀರೆ ಕುಡಿದ್ರ ಸಾಂಬಾರ ಬೇಕ, ತುಂಬಳ ವರ್ಷಾಕ. ಓಣ್ಯಾಗ ಒಬ್ಬ ಮೆಂಬರ್ ಬೇಕ, ರೋಡ್ ಮಾಡಕ ಡಂಬರ ಬೇಕ, ಸೀರೆ ಕುಡಿದ್ರ ಜೀವ ಬೇಕ, ತುಂಬಳ ವರ್ಷಾಕ. ಯವ್ವ, ಏ ನಿಮ್ಮವನ ಹಣ್ಣು ಹಂಪ ತಗೊಂಡ್ ಮನೆಗ್ ಬಾ ಅಂತ ಕಳ್ಸಿದ್ರ ಈ ಮಳ ಮುಟ್ಟ ಮಂಗ್ಯಾಗ ನಿಂತ ಮೈ ಕೈ ಮುಟ್ಟಿ ಅರೆ ಕುಂತಿಲ್ಲ ನಿಮ್ಮವನ.
ಇಲ್ಲಪ್ಪ, ನಾ ದೂರ ನಿಂತ ಹಾಡ ಹಾಡಾಕತ್ತಿದ್ದೆ.
ನನ್ ಮುಂದೆ ಸುಳ್ಳು ಹೇಳ್ತಿ?
ಕರನಪ್ಪ.
ಏ ನಿಮ್ಮವನ,
ಹೇಳುವ ನಿಮ್ಮ ಅಪ್ಪನ.
ಹಾ ಹೇಳ ನಿಮ್ಮವನ.
ತಡಿ ತಡ್ರಿ ಶೆಟ್ರ.
ಲೇ ತಮ್ಮ, ನಾವು ಶೆಟ್ರಲ್ಲೋ ಪುರುಷೆಟ್ರ. ನನ್ನ ಮಗಳ ಮ್ಯಾಲ ನೀನ್ ಯಾಕೆ ಬಿದ್ದೀಯಪ್ಪ?
ಹೌದ್ರಿ ಮಾವಾರ, ಈ ರತ್ತಿದೇನು ತಪ್ಪಿಲ್ಲ. ನಾವ ಅಮ್ಮಣ್ಣ ಪಾತಿಯ ಅಪಾತ್ಯ ತೇ ತೇನ ಅಂತ ಹೇಳಿ ಹಾಡ.
ಅಣ್ಣನ ಪಾದಿಯೇ ತುಪಾದಿಯೇ, ಆ ಅಣ್ಣನ ತುಪಾದಿಯೇ, ಆ ತುಪಾದಿಯೇ.
ಪಾತಿಯೇ ಹಾಡಾಕತ್ತೀವಿ ಇದ್ರಾಗ ನಿನ್ ಮಗಳ ನವಿಲ್ ಕುಣ್ದ ಕುಣ್ಯಾಡಕತ್ತಿದ್ಲ.
ಅಣ್ಣನ ಪಾದಿಯೇ ಪಾದಿಯೇ ಹಾ ಹಾ ಹಾ.
Anana pate apati ke na apatia apati ke ku apati to apati ku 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 apacaye. Ayo Rudi, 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 Rudi. ಅದೇ ಆದ್ರ ಅಮೃತ ಕೊಡು ವಿಷಯ ಆಕತ್ ನೋಡ್. ಯಾರಂತ ಕೇಳು.
ಲೇ ಮಾವ ಅಂದ್ರೆ ತಗೋತೀನಿ ಕೊಡ್ಲಿಕ್ಕಾವ, ನನ್ನ ಕೈಯಾಗ ನಿನ್ನ ಸಾವ ಮಗನ.
ಯಪ್ಪ, ಇವ್ರು ಯಾರಂತ ತಿಳಿದೀನಿ?
ನೀ ಎಷ್ಟಿದ್ರು ನನ್ ಮಾವನಲ್ಲ.
ಮಾವ ಅನ್ಬ್ಯಾಡ ಮುಡ್ದಾರ, ಮಾವ ಅಂದಿ ತುದಿಯಿಂದ ಹಿಡಿದ ಕೊನೆವರ್ಗ ಉರಿತೈತಿ ಉರಿತೈತಿ.
ಅಪ್ಪಾಜಿ, ಇವ್ರು ಯಾರಂತ ತಿಳಿದಿ ಅಪ್ಪಾಜಿ? ಅಬ್ಬ ಬಾಳಿಯನ್ನು ಮಾರೋ ಮನ್ಮತ, ಇವ ಕಾಯಿಪಲ್ಯ ಮಾರೋ ಮದನ.
ಏ ನಿಮ್ಮವನ, ಇಂಥ ಏಕವಚನದಾಗ ಮಾತಾಡೋದು ನೋಡಿದ್ರ ಇಬ್ಬರ ಒಳಗ ಒಬ್ಬರ ಮನೆ ಆಯ ಆಗುದ್ರಾಗ ಅನುಮಾನನೇ ಇಲ್ಲ.
ಯಪ್ಪ, ಇವ್ರು ಅಳಿಯಂದ್ರಲ್ಲ, ನನ್ನ ಗೆಳೆಯಂದ್ರು.
ಏ ನಿಮ್ಮವನ, ಇಂದ ಗೆಳೆಯರ, ನಾಳೆ ಅಳಿಯರ, ನಾಡಿದ್ದು ಮನಿ ತೊಳೆಯರ, ನಿಮ್ಮವನ ಮನಿ ತೊಳೆಯರ ನಡಿ ನಾವು.
ಹೋಗು.
ಎಲ್ಲಾ ಮುದುಕ ಕೊಟ್ಟೆಲ್ಲ ದೊಡ್ಡ ಕೆಲಸ. ನಿನ್ನ ಮಗಳನ್ನ ಹೆಂಗಾರ ಮಾಡಿ ಕೈಯಾರ ಪಾದ ತೊಳಸ್ಕೊಳ್ಳೋದ, ಕೈಯಾರ ಪಾದ ತೊಳಸ್ಕೊಳ್ಳಿಲ್ಲ ಅಂದ್ರ ನನ್ನ ಹೆಸರು ಮನ್ಮಥನ ಅಲ್ಲ.
ಲೇ ತಲಾಟಿ, ಹೋಗಲೇ ಮಾವ ಹೋಗು. ನಿನಗೇನು ಹೆದರ್ಕೊಂಡೆ ಅಂತ ತಿಳ್ಕೊಂಡಿದ್ಯಾ? ಒಂದೊಂದ್ ದಿನಕ್ಕ ನಾಲ್ಕ್ ನಾಲ್ಕು ಮರ್ಡರ್ ಮಾಡಿದ ಮಗನ. ಸುಮ್ಮ ಇವತ್ತು ಹಾಫ್ ಡೇ ಆಗೈತಿ. ನೀ ಉಸಿರು ತಗೊಂಡ್ರು ಸಾಯ್ತಿ, ಬಿಟ್ರು ಸಾಯ್ತಿ ಲೇ ಮಗಣ. ಇಂದಲ್ಲ ನಾಳೆ ಹೇಗಾದ್ರೂ ಮೋಡಿ ಮಾಡಿ ರಕ್ತಿ ಪಟಾಯಿಸ್ಕೊಂಡ್ ಮಣಿ ತುಂಬಿಸ್ಕೊಂಡ್ರ ಆಯ್ತ.